ನಮಸ್ಕಾರ ವೀಕ್ಷಕರೇ, IK ನ್ಯೂಸ್ಗೆ ಸ್ವಾಗತ. ಔರಾದ್ ತಾಲೂಕಿನ ಏಕಂಬ, ಹುಲ್ಯಾಳ್, ಕಂಡಿಕೇರಿ, ಜಮಲ್ಪುರ್ ಈ ನಾಲ್ಕು ಕೆರೆಗಳ ನೀರು ನಾಲೆಗೆ ಬಿಡುವುದರಿಂದ ಬಾದಲ್ಗಾಂವ್ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಸುಮಾರು ಗ್ರಾಮಗಳ ರೈತರಿಗೆ ಅನುಕೂಲವಾಗುತ್ತದೆ. ನೀರಿಲ್ಲದೆ ಹಿಂಗಾರು ಬೆಳೆ ಹಾಳಾಗಿ ಹೋಗುತ್ತಿದೆ. ಕೋಟ್ಯಾಂತರ ರೂಪಾಯಿ ಖರ್ಚುಗಳು ಮಾಡಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡಿ ರೈತರಿಗೆ ಅನುಕೂಲ ಮಾಡಲು ಮಾಡಿರೋ ಯೋಜನೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಹಾಳಾಗಿ ಹೋಗಿದೆ. ಯಾವುದೇ ರೀತಿ ರೈತರಿಗೆ ಅನುಕೂಲ ಆಗುತ್ತಿಲ್ಲ. ಆದ್ದರಿಂದ ಸರಿಯಾದ ನಿರ್ವಹಣೆ ಮಾಡದೇ ಇರುವುದು ಮತ್ತು ಅದರಲ್ಲಿರುವ ಹೂಳು ಎತ್ತದೆ ಇರುವುದರಿಂದ ಮಳೆ ನೀರು ನಿಲ್ಲದೆ ಹಾಳಾಗಿ ಹೋಗುತ್ತಿದೆ. ಕೂಡಲೇ ಈ ನಾಲ್ಕು ಕೆರೆಗಳ ನೀರು ಹಳ್ಳಕ್ಕೆ ಬಿಟ್ಟು ರೈತರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿದ್ದರು. ಇಲ್ಲಿಯವರೆಗೆ ಅಧಿಕಾರಿಗಳು ನೀರು ಬಿಡುತ್ತೇವೆ ಎಂದು ಹೇಳಿ ಭರವಸೆ ಕೊಟ್ಟು ಇವಾಗ ಅಲ್ಲಿದ್ದ ರೈತರು ತೊಂದರೆ ಮಾಡುತ್ತಿದ್ದಾರೆಂದು ಹೂಳು ನೀರು ಬಿಡುವುದಕ್ಕೆ ಆಗುವುದಿಲ್ಲವೆಂದು ಹೇಳುತ್ತಿದ್ದಾರೆ. ಯಾವುದೇ ಕೆರೆ ಅಥವಾ ಇರಲಿ ಅಥವಾ ನೀರು ಬಿಡಬಾರದೆಂದು ಯಾರಿಗೂ ಹಕ್ಕು ಇರುವುದಿಲ್ಲ. ಆದರೆ ಏನೇ ಅಧಿಕಾರ ಇರುವುದು ನಿರ್ವಹಣಾ ಮಂಡಳಿ ಹಾಗೂ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಅಷ್ಟೇ. ಯಾವಾಗ ನೀರು ಬಿಡಬೇಕೆ ಬಿಡಬಾರದೆಂದು ನಿರ್ಮಾಣ ಮಾಡುವುದು ಅವರದ್ದಾಗಿರುತ್ತದೆ. ಹಾಗಿದ್ದಲ್ಲಿ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿ ಈ ಉಡಾಫೆ ಉತ್ತರ ಕೊಡುವುದು ಸರಿಯಲ್ಲ. ಈ ಮೂರು ಬ್ರಿಡ್ಜ್ ಕಮ್ ಬ್ಯಾರೇಜ್ನ ಇಲ್ಲಿಯವರೆಗೂ ಯಾವುದೇ ತರ ಹೋಳು ಎತ್ತದೆ ಮತ್ತು ಗೇಟುಗಳು ಸರಿಯಾಗಿ ಇಲ್ಲದಿರುವುದರಿಂದ 4 ತಿಂಗಳ ಇರುವ ನೀರು ಕೇವಲ 15 ದಿವಸದಲ್ಲಿ ಖಾಲಿಯಾಗಿರುತ್ತದೆ. ಇದು ಅವರ ತಾಲೂಕು ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಕೆಲಸಕ್ಕೆ ಅವರ ತಾಲೂಕಿನ ಎಲ್ಲ ಕನ್ನಡಪರ ಸಂಘಟನೆಗಳ ಅಧ್ಯಕ್ಷರು, ಬಾದಲ್ಗಾಂವ್ ಮತ್ತು ನಾರಾಯಣಪುರ ಗ್ರಾಮಸ್ಥರು ಕೂಡಿ ಈ ನಾಲ್ಕು ಕೆರೆಗಳ ಕೇವಲ ಒಂದು ಕೆರೆಯಿಂದ 10% ನೀರು ಈ ಕೆರೆಗೆ ಬಿಡಬೇಕು ಎಂದು ಮನವಿ ಕೊಟ್ಟಿದ್ದೇವೆ. ಮನವಿ ಕೊಟ್ಟಿದ್ದರೂ ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಾವುಗಳು ಅಲ್ಲಿರುವ ನಾಲ್ಕು ಕೆರೆಗಳ ನೀರು ಸಂಪೂರ್ಣವಾಗಿ ಬಿಡು ಅಂತ ಹೇಳುತ್ತಿಲ್ಲ. ನಾವು 10%ರಷ್ಟು ನೀರು ಬಿಡು ಅಂತ ಹೇಳುತ್ತಿದ್ದು, 10ರಷ್ಟು ನೀರಿನಿಂದ ನೂರಾರು ರೈತರಿಗೆ ಹಾಗೂ ಜಾನುವಾರುಗಳಿಗೆ ಅನುಕೂಲವಾಗುತ್ತದೆ ಎಂದು ಮನವಿ ಕೊಟ್ಟಿದ್ದೆವು. ರಾಜ್ಕುಮಾರ್ ಯೋಳೆ, ಅನಿಲ್ ಬೇಲೂರ್, ಶಿವಶಂಕರ್ ನಿಷ್ಪತ್ತೆ, ಅನಿಲ್ ಬಾಲಾಜಿ, ಪ್ರಶಾಂತ್, ಸೂರ್ಯಕಾಂತ್, ದೇವಿದಾಸ್ ಬಿರಾದರ್, ನಾಮದೇವ್ ಚಂದರ್, ಬಾಲಾಜಿ ಬಿರಾದರ್, ನಾಗನಾಥ್ ಬಿರಾದರ್, ಶಿವಕುಮಾರ್ ಬಿರಾದರ್, ಗಣಪತಿ, ಶಂಕರಪ್ಪ, ಪಂಡರಿನಾಥ್ ಗೌಂಡಿ, ಬಾಬುರಾವ್, ಕೃಷ್ಣ, ಶಿವಾಜಿ, ನಾಮದೇವ್ ಇನ್ನೂ ಇತರರು ಇದ್ದರು.
ಇಲ್ಲಿ ಪ್ರತಿಯೊಬ್ಬ ರೈತ.
ಈ ಪ್ರತಿಯೊಬ್ಬ ರೈತ ಎಕರೆ, ಅರ್ಧ ಎಕರೆ, 2 ಎಕರೆ, 3-3 ಎಕರೆ, ನಂದು 4 ಎಕರೆ ಹಿಡ್ಕೊಂಡು ಇಲ್ಲಿ ಹೊಲಗಳವ ಯಾರಿಗಾರ ಕೊಟ್ಟಿರೇನು? ನಿಮ್ ನೀರು ಅವ್ರು ಬಿಡಬೇಡಲ್ಲತ್ತಾರ ನೋಡ್ರಿ. ಈಗ ನೀರು ನಮ್ಮ ಮಳೆಗಾಲದಾಗ ನೀವು ನೀರು ಬಿಡಬೇಡ, ಅವ್ರಿಗೆ ಅಡ್ಗೋಡಿ ಹಾಕ್ಯಾಕ ಆ ದೊಡ್ಡ ಅಡ್ಗೋಡಿ ಹಾಕ್ಯಾಕ ನಿಮ್ ನೀರೇ ಬೇಡ. ನಿಮ್ ನೀರ್ ತಗೊಂಡ್ ನಮ್ಮ ಹೊಲ ಯಾಕೆ ಖರಾಬ್ ಮಾಡ್ಕೊಂಬರಿ? ನಮ್ಮ ಹೊಲ ನಾವು ಹೊಲಾರ ಮಾಡ್ಕೋತೇವ್, ನಮ್ಮ ಹೊಲ ನಾವು ಹೊಲಾರ ಮಾಡ್ಕೋತೇವ್ ಸರ್. ನೀವು ಬಿಡಬೇಡ ಅಂತ ಅವ್ರದ್ದು ಮಾತು ಹೆಂಗ್ ಕೇಳ್ತೀರಿ ನೀವು? ನನಗೆ ಅದು ಹೇಳಿ ಸರ್. ಇವತ್ತು ಅವರದು ಕುಡಿಯೋಕ್ ನೀರಿಂದ ಹಾಲಹಳ್ಳಿದಿಂದ ನಮ್ಮಲ್ಲಿ ಕಲೆಕ್ಷನ್ ಅದ, ಬ್ಯಾಲಹಳ್ಳಿದಿಂದ ನದಿಗೆ ನೀರ್ ಹರಿಸ್ಲತ್ತಾರ. ನೀವು ಒಂದ್ ಹಳ್ಳಕ್ ನೀರ್ ಹರ್ಸೋದಾಗಲ್ಲ. ಈಗ ನಾ ಕೆರೆ
ನೀವು ವಯಸ್ಸರ ಹಾಕದಿತ್ತು, ವಯಸ್ಸರ ಹಾಕದಿತ್ತು, ವಯಸ್ಸರ ಹೋಗಿ ಒಂದ್ ವರ್ಷ ಆಯ್ತು ವಯಸ್ಸರಿಲ್ಲ, ಅದಕ್ಕೆ ಹಾಕಿ
ಬಿಟ್
शर्मे साहब 12 साल से तुमको रिक्वेस्ट कर रहे हैं हम।
ವಯಸ್ಸರ್ ತಂದ್ ಯಾರ?
डेली तुम आ रहे, स्पॉट के ऊपर 3 बार आए थे तुम, कितने बार रिक्वेस्ट करना तुमको? दो भी गेट नहीं बिठाते तुम।
ಸರ್ ಇನ್ನೊಂದು ಹೇಳ್ತಾ, ಒಂದು ನೀವು ಅವ್ರು ರೈತರು ಬಿಡುಗಡೆಗೆ ಎಂಬ ಮಾತಿಗೆ ಹೇಳ್ದ ಸರ್. ಇನ್ನೂ ಒಂದು ಖಂಡೆಕೆರೆ ಕೆರೆದು, ಆ ಕೆರೆ ಯಾವ್ದಾದ್ರು ಊರಿಗೆ ವಾಟರ್ ಸಪ್ಲೈ ಕಲೆಕ್ಷನ್ ಅದನ ಇಲ್ಲ. ನಾವು ನೋಡ್ಕೊಂಡಿನೂ ಇರ್ತೇವೆ ಸರ್. ಯಾವ ಕೆರೆ ಯಾವ ಊರಿಗೂ ವಾಟರ್ ಸಪ್ಲೈ ಇಲ್ಲ.
ಈ ಮೂರು ಊರಾಗ ನೀರ್ ಕುಡಿಯಕಿಲ್ಲ.
ಒಂದು ಒಂದು ಮತ್ತು ಯಾವುದೇ ಕೆನಲ್ ಇದ್ರದಿಂದನೂ ಹೊಲಕ್ಕೂ ಹೋಗಲ್ಲ ಖಂಡಕೆರೆ ಕೆರೆ, ಅದು ಒಂದು. ಇನ್ನು ಜಮ್ಮಲ್ಪುರ್ ಅದಕ್ಕೂ ಯಾವ ಕೆನಲ್ ಇಲ್ಲ, ಕೆನಲ್ಲೂ ಇಲ್ಲ. ಅದ್ರದಿಂದ ಯಾವ ಊರಿಗೂ ವಾಟರ್ ಸಪ್ಲೈ ಇಲ್ಲ, ವಾಟರ್ ಸಪ್ಲೈ ಎಲ್ಲೂ ಇಲ್ಲ. ಮತ್ ಇದು ಮತ್ ಹುಲ್ಯಾಳದು ಏನಲ್ಲೂ ಸ್ವಲ್ಪ ಏನ್ ಥೋಡೆ ಕೆನಲ್ ಇದನ್ನು ನಂಗೆ ಬರೋ, ಬಟ್ ರೈತರಿಗೆ ಕೆನಲ್ ಇರೋ ಅಂತ ಕೆರೆ ಅಂದ್ರೆ ಒಂದು ಎಕ್ಕಂಬ. ಮತ್ತೆ ಎಕ್ಕಂಬದ ಒಂದ್ರ ಬಿಟ್ಟು ನೀವು ಬಾಕಿಗಳಿದ್ರೆ ಕೆರೆಗಳು ನೀರು ಬಿಡ್ಬೇಕಲ್ಲ. ನಾವು ಆ ಕೆರೆ ನೀರಿಗೆ ನೀವ್ ಏನ್ ಮಾಡೋರಿದ್ದೀರಿ ಅದು ಹೇಳ್ರಿ. ನಾವು ಕೆರೆ ಖಾಲಿ ಆದ್ರೆ ಏನೋ ಹೋಳಿ ಎತ್ತಲಕ್ ರೈತರಿಗೆ ಅನುಕೂಲ ಅದ ಅದು. ಅದ್ರಾಗಿನ್ ಮಣ್ಣು ಒಯ್ದು ರೈತರು ಹೊಲ್ದಾಗ ಬಿ ಹಾಕೋತಾರ. ಬಟ್ ನಾವು ಕೆರೆ ಖಾಲಿ ಮಾಡಕ್ ತಲತ್ತಿಲ್ಲ ಸರ್. 100% ಆ ಕೆರೆಯಲ್ಲಿ ನೀರವ ಸರ್, 100% ಆ ಕೆರೆಯಲ್ಲಿ ನೀರವ. ನಮಗ್ ಕೇವಲ 10% 4 ಕೆರೆಯಿಂದ 10-10% ನೀರ್ ಬಿಟ್ರೆ ಅಂದ್ರೆ ನಮ್ ಬ್ರಿಡ್ಜ್ ತುಂಬ್ತದ, ನಮ್ ಬ್ರಿಡ್ಜ್ ಸರ್.
ಮಾಡ್ತೇವ್ರಿ ಮಾಡ್ತೇವ್ರಿ.
ಇಲ್ಲ, ಮಾಡ್ತೇವೆ ಮಾಡ್ತೇವಲ್ಲ, ರೈತರು ರೋಡಿ ಬಂದ್ಮೇಲೆ ಮಾಡ್ತೀರೇನ್ ನೀವು? ಮನವಿ ಕೊಟ್ಟು ನೀವು ಏನ್ ಮಾಡತ್ತೀರಿ ದಿನ?
ನೀವು ಸ್ಟಾರ್ಟ್ ಮಾಡ್ಬೇಕು ಕೆಲಸ.
ನಿಮ್ ಕೆಲಸ ಏನದ?
ಈಗ ಸರ್ ಇಲ್ಲಿವರೆಗೂ ಬಹಳಷ್ಟು ಇದು ಆಗ್ಯದ ಸರ್.
ಆಯ್ತಾಯ್ತು, ಕೊಡ್ರಿ ಕೊಡ್ರಿ.
ಈಗ ಲಾಸ್ಟ್ ಮನವಿ ನಿಮಗೆ ಕೊಡ್ಲತ್ತೇವೆ ಸರ್. ಲಾಸ್ಟ್ ಮನವಿ ಇವಾಗ ನಾವು 4ನೇ ತಾರೀಕು ಶನಿವಾರವರೆಗೂ 2-3 ದಿವಸದಲ್ಲಿ ನಮಗ್ ನೀರಿನ ಸಮಸ್ಯೆ ಬಗೆಹರಿಸಿ ನೀರು ಬಿಡ್ರಿ ಸರ್. ಒಂದ್ ವೇಳೆ 4ನೇ ತಾರೀಕು ನೀವು ನೀರು ಬಿಡದೆ ಹೋದ್ರು ನಾವು ಇಡೀ ರೈತರು 3 ಊರು ರೈತರು ಬಂದು ನಿಮ್ದು ಜಿಲ್ಲಾ ಕಚೇರಿದಾಗ ಉಗ್ರ ಹೋರಾಟ ಮಾಡ್ತೀವಿ.
DC office
ಅಲ್ಲಿ ಬಂದೇವು ಅಂದ್ರೆ ನಾವು ಮತ್ತೆ ಅಲ್ಲಿ ಉಸ್ತುವಾರಿ ಸಚಿವರು ಬರಸ್ತಾನೆ, ಅಲ್ಲಿ ನಾವು ಹೋರಾಟ ನಿಲ್ಲಲ್ಲ. ಇಲ್ಲೇ ನಿಮಗೆ ಡಿಫೆಂಡ್ ಆಗಿ ಹೇಳೋದು.
ಆಯ್ತಾಯ್ತು.
ಇದು ತಮ್ಮ ಮೂಲಕನೇ ಅದ ಸರ್ ಇದು. ಅದು
ಹಿಂಗೆ ಎಲ್ಲರ ಕಡೆ ನಿಂತಾರೆ. ಹಿಂಗೆ ಇಲ್ಲಿ ತಗೋರಿ.
ಇಲ್ಲ, ಪೈಲ ಲೆಟರ್ ತಗೋರ್ ಸರ್. ಅಮರ್
ಇದು ನಾರಾಯಣಪುರ ಈ 3 ಊರಿಗೆ ನೀರು ಹೋಗ್ತದೆ.
ನೋಡಿ, ಮ್ಯಾಲ ರಿಪೋರ್ಟ್ ಮಾಡ್ರಿ DC ಅವ್ರಿಗೆ, ಎಲ್ಲ ಸಮಸ್ಯೆ ಇದೆ ಅಂತ.
DC ಅವ್ರದ್ದು DCचं काय हे नाही, ह्यानेच आहे त्याचा ऑफिसर. पाण्याचं काय संबंध आहे यांनाच आहे.
ಎಲ್ಲ ಪರಿಸ್ಥಿತಿ बघून
नाही, ह्यानेच थोडं आता त्यासाठी तर त्यांना बोललेलं की आम्ही इथं दाखवायसाठी तर ते गिर दाखवायसाठी तर.
हाँ क्या बोले?
ಅಲ್ಲಿ ಪೂರಾ ಟೆಗ್ಗದ.